ಚಿತ್ರರಂಗ ನೋಡಿ, ಇವತ್ತು ತಮಿಳ್ನಾಡು ಚಿತ್ರರಂಗ ತಗೊಳ್ಳಿ, ಅಲ್ಲಿ ಕಲಾವಿದರು ಕಷ್ಟದಲ್ಲಿ ಇದ್ದಾರೆ ಅಂದ ತಕ್ಷಣ ಅವರಿಗೆ ಇಡೀ ತಮಿಳ್ನಾಡಿನ ಚಿತ್ರರಂಗ ನಿಂತ್ಕೊಳ್ಳುತ್ತೆ, ಅಲ್ಲಿ ಹೀರೋಗಳು ನಿಂತ್ಕೋತಾರೆ, ಅಲ್ಲಿ ವಾಣಿಜ್ಯ ಮಂಡಳಿ ನಿಂತ್ಕೊಳ್ಳುತ್ತೆ, ಎಲ್ಲ ಅವ್ರ ಕಷ್ಟಕ್ಕೆ ನಷ್ಟಕ್ಕೆ ಅವರು ಸಹಕರಿಸ್ತಾರೆ. ನಿಮ್ದು ಇದೆ ಚಿತ್ರರಂಗ, ವಾಣಿಜ್ಯ ಮಂಡಳಿ ಎಲ್ಲ ಬ್ಲೋಕ್ ಹೇಳ್ ಹೇಳ್ಬಾರ್ದು, ಅದು ಭಾಷೆ ಬಳಸಬಾರ್ದು. ಎಂತೆಂಥರೋ ಕೂತಿದರು ಮಾರೆ, ಅವನು ಯಾವನೋ ಅಧ್ಯಕ್ಷನು ಒಂದ್ ಸರಿ ಕನ್ನಡ ಬರುವುದಿಲ್ಲ, ಅವನು ಕನ್ನಡ ಸರಿಯಾಗಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಅವನಿಗೆ. ಇಂಥವರೆಲ್ಲ ಅಲ್ಲಿ ವಾಣಿಜ್ಯ ಮಂಡಳಿಲೂ ಕೂತಿದ್ದಾರೆ, ಅಲ್ಲಿ ಅವರೇ ವ್ಯಾಪಾರ ಮಾಡ್ತಾರೆ. ಅದೇನೋ ಹೇಳ್ತಾರಲ್ಲ, ತೊಟ್ಲುನು ಅವರೇ ತೂಗೋದು ಮತ್ತೆ ಜಿಂಟೋದು ಅವರೇ ಅಂತಾರಲ್ಲ, ಹಾಗೆ ಕನ್ನಡ ಚಿ ಮೊನ್ನೆ ನೋಡ್ತಾ ಇದ್ ನಮ್ಮ ಯಾರ ಪ್ರಭಾಕರ್ ಮಗನ್ ಸಿನಿಮಾ ಥಿಯೇಟರ್ ಸಿಗ್ಲಿಲ್ಲ, ಪಾಪ ಬಾರಿ ಒದ್ದಾಡ್ದ. ಆ ಕನ್ನಡ ಸಿನಿಮಾ ತೆಗೆದು ಇನ್ನೊಂದು ಕನ್ನಡ ಸಿನಿಮಾ ಹಾಕೋದು, ಎಂತ ಪ್ರವೃತ್ತಿ ನೋಡಿ. ಕನ್ನಡದ ಸಿನಿಮಾವನ್ನ ತೆಗೆದು, ಚೆನ್ನಾಗಿ ಓಡ್ತಿದ್ದ ಸಿನಿಮಾವನ್ನ ತೆಗೆದು ಮತ್ತೊಂದು ಇನ್ನೊಂದು ಯಾವುದೋ ಕನ್ನಡ ಸಿನಿಮಾ ಹಾಕೋದು.